Hi hello welcome to my Beladingalu Tulu and Kannada vlogs. ನಾನು ನನ್ನ ಮುಖ ನೋಡಿದರೆ ಬಾಡಿ ಹೋಗಿದೆ ಅಲ್ವಾ. ಇವತ್ತು ನನ್ನ ಫ್ರೆಂಡ್ ಬಂದಿದ್ದಾಳೆ. ಫ್ರೆಂಡ್ ಮತ್ತು ಅವಳ ಹಸ್ಬೆಂಡ್ ಮತ್ತು ಅವಳ ಎರಡು ಮಕ್ಕಳು ಕೂಡ ಬಂದಿದ್ದಾರೆ. ಇವತ್ತು ಅಡಿಗೆ ಸ್ಪೆಷಲ್ ಮಾಡಿದ್ದೀನಿ. ದಾಲ್ ರೈಸ್ ದಾಲ್ ರೈಸ್ ಫಿಶ್, ಮಧ್ಯಾಹ್ನ ಮೀನು ಮೀನು ಕರಿ ಇತ್ತು, ಹಾಗೆ ಫಿಶ್ ಮಾಡಿದ್ದೀನಿ. ಮ ಇವಾಗ ಅಷ್ಟೇ ಮೂರು ಗಂಟೆಗೆ ಬಂದವರು ಬಂದದ್ದವರು ಮಧ್ಯಾಹ್ನ ಮೂರು ಗಂಟೆ ಮೂರುವರೆ ನಾಲ್ಕು ಗಂಟೆಗೆ ಬಂದರು. ಈಗ ನಾನು ಫ್ರೈ ಮಾಡಲಿಕ್ಕೆ ಫ್ರೈ ಎಲ್ಲ ಸಾರೆಲ್ಲ ಇದೆಲ್ಲ ಆಯಿತು. ಈಗ ಅವರಿಗೆ ಮಧ್ಯಾಹ್ನದ ಊಟ ಆಗಿ ಮೀನು ಸಾರೆಲ್ಲ ಹಾಕ್ಕೊಂಡು ಊಟ ಮಾಡಿದ್ರು ಅವರು. ಇವಾಗ ಸಂಜೆಗೆ ಮೀನು ಸಾರು ಖಾಲಿ ಆಯಿತು, ಮಾರ್ನಿಂಗ್ ಮಾಡಿದ್ದು. ಎಲ್ಲಿದ್ದಾರೆ ನೋಡಿ, ಮಾತಾಡ್ಸ್ತೀನಿ ಬನ್ನಿ. ಹಾಯ್ ಹಲೋ ನೋಡಿ ಇದ್ದಾರೆ ನೋಡಿ ಇವರ ಹಸ್ಬೆಂಡ್ ಮತ್ತು ನೋಡಿ ಅವರು ವೀಡಿಯೋ ಮಾಡುವಾಗ ಹಾಯ್ ಅಂದರೆ ಅವ್ರ ಮಗಳು ನೋಡಿ ದೊಡ್ಡವಳು, ಇವಳು ದೊಡ್ಡವಳು, ಸಣ್ಣ ಮಗಳು ಮಲ್ಕೊಂಡ್ಲು. ಇದಲ್ಲಿ ನೋಡಿ ಅಪ್ಪನೊಟ್ಟಿಗೆ ಇದ್ದಾಳೆ ಅಲ್ಲಿ ನೋಡಿ. ಇದು ನನ್ನ ಬಾವಾಜಿ ಮಗಳು, ಗೊತ್ತಲ್ವಾ ಅವಳು ಯಾರಂತ, ಬಾವಾಜಿ ಮಗಳು. ಇಲ್ಲಿ ನೋಡಿ ಹಾಯ್ ಅಂತ ಇದ್ದರೆ ಅವ್ರಿಗೆ ನಾಚಿಕೆ ಆಯಿತು, ಹಾಯ್ ಅಂತ ನಾಚಿಕೆ ಪಟ್ ಪಡ್ತಿದ್ದಾಳೆ ಅವಳು. ನೋಡಿ ಹಾಯ್ ಅಂತಿದ್ದಾಳೆ, ಹಾಯ್ ಅಂತಿದ್ದಾಳೆ. ಅವ್ರ ಹತ್ರನೇ ಹಾಯ್ ಅಂದರೆ ಹಾಯ್ ಅಂತಿದ್ದಾರೆ, ಹಾಯ್ ನಮಸ್ತೆ ಅಂತಿದ್ದಾರೆ. ನೋಡಿ ಇಬ್ಬರು ಕೂಡ ತೊಂದರೆ ಇಲ್ಲ ಅವರಿಗೆ. ವೀಡಿಯೋ ಮಾಡಿ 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 ಅಂದರು. ನನಗೆ ಅಂತಾದರೂ ಎಂತ ಕನ್ಫ್ ಕಂಫರ್ಟ್ ಏನು ಆಗಿಲ್ಲ. ಎಂತ ಗೊತ್ತಾ, ನನಗೆ ಕೆಲಸ ಇತ್ತು, ಹಾಗೆ ನಾನು ವೀಡಿಯೋ ಮಾಡಲಿಕ್ಕೆ ಮಕ್ಕಳೆಲ್ಲ ಬೊಬ್ಬೆ ಎಲ್ಲ ಕೇಳಿದರೆ ಆಗೋದಿಲ್ಲ ಅಲ್ವ, ಅದಕ್ಕೆ ನಾನು ವೀಡಿಯೋ ಮಾಡಲಿಕ್ಕೆ ಹೋಗಿಲ್ಲ. ಇವರಿಗೆಲ್ಲ ತುಂಬ ಖುಷಿ, ತುಂಬ ಅಂದರೆ ತುಂಬಾ ಖುಷಿ ಇಬ್ಬರಿ ಇಬ್ಬರಿಗೂ. ನೋಡಿ ಚಿಕ್ಕವಳವಳು. ಈಗ ನಾನು ದಾಲ್ ಮಾಡಿದೆ ನೋಡಿ. ಮಧ್ಯಾಹ್ನದ ಮೀನು ಸಾರು ಮತ್ತು ಮೀನು ಫ್ರೈಯಲ್ಲಿ ಊಟ ಆಯಿತು. ನೈಟಿಗೆ ಮೀನು ಸಾರು ಮತ್ತು ದಾಲ್ ಸಾರು ಮತ್ತು ಮೀನು ಫ್ರೈ ಮತ್ತು ಪನ್ನೀರ್ ಮಾಡಿ ಇಟ್ಟಿದ್ದೀನಿ. ನನ್ನ ಬಾವಾಜಿ ಮಗಳು ತಿನ್ನಲ್ಲ, ಅವಳಿಗೆ ವೆಜ್ ಆಗಬೇಕಲ್ವ, ಅದಕ್ಕೆ ಪನ್ನೀರ್ ತಂದಿಟ್ಟೆ. ಎಲ್ಲ ವಿಡಿಯೋವನ್ನು, ಎಲ್ಲ ಮೂರು ದಿನದ ವಿಡಿಯೋವನ್ನು ಕೂಡ ನಾನು ಮಾಡಿಲ್ಲ, ಯಾಕಂದರೆ ಸ್ವಲ್ಪ ಸ್ವಲ್ಪ ಕ್ಲಿಪ್ ತೆಗೆದು ಹಾಕಿದ್ದೀನಿ ಅಷ್ಟೇ, ನೋಡಿ ಅಷ್ಟೇ, ತುಂಬ ಎಲ್ಲ ಹಾಕಿಲ್ಲ. ನೋಡಿ ಇವರಿಗೆ ಇಲ್ಲಿ ಇವ್ರದ್ದೆಲ್ಲ ಬ ಇದು ಇಲ್ಲಿ ಪಿಟ್ಟೆ ಇದ್ದಾಳೆ ನೋಡಿ, ಇವ್ರು ಚಿಕ್ಕವಳು, ಚಿಕ್ಕ ಮಗಿದು ಅವಳದು ಎರಡನೇ ಮಗಳು. ಇವರ ಹತ್ರ ಹಾಯ್ ಅಂದರೆ ನೋಡಿ ನಗಾಡ್ತಾಳೆ ನೋಡಿ. ಹಾಯ್ ಅಂದರೆ ನಗು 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 ನೋಡಿ ಹಾಯ್ ಅಂತಲೇ ನೋಡಿ. ಇವಳಿಗೆ ಇವಾಗ ನಾಚಿಕೆ ಹೋಯಿತು ಅವಳದು, ಅವ್ರ ಗಂಡ ಹೊರಗಡೆ ಹೋಗಿದೆ. ಇವಳು ಇವಳ ಹತ್ರ ಹಾಯ್ ಅಂತಲೇ ಅವಳು ಅವಳು ತುಂಬ ಸರ್ತಿ ಬಂದಿದ್ಲು ನನ್ನೆಲ್ಲ ಇದರಲ್ಲಿ. ಈಗ ಅಡಿಗೆ ಮನೆಗೆ ಬಂದೆ, ಅಡಿಗೆ ರೆಡಿ ಆಗಬೇಕಲ್ವ, ನೆಂಟರು ಅಂದರೆ ಸಾಮಾನ್ಯನ ಅಡಿಗೆ ಎಲ್ಲ ರೆಡಿ ಮಾಡಬೇಕೆ. ಯಾಕಂದರೆ ದಾಲ್ ಯಾಕೆ ಮಾಡಿದೆ ಅಂದರೆ ಫಿಶ್ ಫ್ರೈ ಇದೆ, ಮತ್ತು ಮೀನು ಸಾರು ಇದೆ ಸ್ವಲ್ಪ. ಇದು ದಾಲ್ ರೆಡಿ ಆಯ್ತು ನೋಡಿ. ಯಾರಾದರೂ ಬರುವಾಗ ನಾನು ದಾಲ್ ಮಾಡಿದ್ದು ತುಂಬ ರುಚಿಯಾಗಿರುತ್ತೆ. ಇನ್ನು ನಾವೇ ಇರುವಾಗ ದಾಲ್ ಮಾಡಿದ್ದು ರುಚಿಯಾಗಿರೋದಿಲ್ಲ, ಯಾಕಂತಲೇ ಗೊತ್ತಿಲ್ಲ. ಪ್ರತಿಯೊಂದು ವಿಚಾರದಲ್ಲೂ ಹಾಗೇನೆ, ನಾನು ಮಾಡೋ ಅಡಿಗೆ ಯಾರಾದರೂ ಬಂದರೆ ತುಂಬ ರುಚಿಯಾಗಿರುತ್ತೆ. ನಾನು ಬಂದರೆ ಉಡಾಪೆಯಾಗಿ ಮಾಡ್ತೀಯಾ ಅಂತಾರೆ ನನ್ನ ಹಸ್ಬೆಂಡು, ಯಾಕೆ ಹೀಗೆ ಮಾಡ್ತೀಯಾ? ಈಗ ನೋಡಿ, ಇದು ನೊರೆ ಎಲ್ಲ ತೆಗಿಬೇಕು. ಯಾವತ್ತೂ ದಾಲು ಉಂಟಲ್ಲ, ಅದರದ್ದು ನೊರೆ ತೆಗಿಬೇಕಂತೆ. ನಾನು ಕುಕ್ಕರಲ್ಲಿ ಬೇಯಿಸಿದ ಕಾರಣ ನೊರೆ ತೆಗಿಲಿಕ್ಕೆ ಆಗಿಲ್ಲದಿದ್ದಕ್ಕೆ ಇದು ಈಗ ತೆಗಿತಿದ್ದೀನಿ ನೋಡಿ. ನೊರೆ ಇದ್ದದ್ದು ನೊರೆ ತೆಗೆದು ಬಿಡ್ತೀನಿ ನಾನು. ಎಲ್ಲ ಏನು ರೆಸಿಪಿ ತೋರಿಸಿಲ್ಲ ನಾನು, ಸ್ವಲ್ಪ ಸ್ವಲ್ಪ ಕ್ಲಿಪ್ ಆ್ಯಡ್ ಮಾಡಿದೆ ಅಷ್ಟೇ. ಎಲ್ಲವನ್ನು ಆ್ಯಡ್ ಮಾಡಲಿಕ್ಕೆ ಆಗಲಿಲ್ಲ ನನಗೆ, ಯಾಕಂದರೆ ತುಂಬ ಎಂಜಾಯ್ ಮಾಡಿದ್ದೀನಿ ಮಾಡಿದ ಮಾಡಲಿಕ್ಕೆ ಅಂತ ನಾನು ಇದು ಕೂತಿದ್ದೆ. ಯಾಕಂದರೆ ಎಲ್ಲ ಯಾವ ಯಾರೂ ಬರಲ್ಲ ನಮ್ಮ ಮನೆಗೆ, ಬಂದವರ ಜೊತೆ ನಾಲ್ಕು ಚೆನ್ನಾಗಿ ಮಾತಾಡ್ಕೊಂಡಿದ್ರೇ ಚೆಂದ ಅಲ್ವಾ. ಅದು ಬಿಟ್ಟು ನಾನು ವಿಡಿಯೋ ಮಾಡ್ಕೋತಿದ್ದಾರೆ, ಅವರು ಅವರಷ್ಟೇ ಇದ್ದರೆ ಅದು ಯಾವತ್ತೂ ನನಗಂತೂ ಇಷ್ಟ ಆಗಲ್ಲ. ನೋಡಿ ಇಲ್ಲಿ ಮ ಪಕ್ಕದ ಮನೆ ಮ ಹುಡುಗಿ ಎಲ್ಲ ಒಟ್ಟು ಸೇರಿ ದೀಪಾವಳಿ ಆಚರಣೆ ಮಾಡ್ತಿದ್ದಾರೆ ನೋಡಿ. ಎಲ್ಲರೂ ಸನ್ಮಿತು ಎಲ್ಲ ಮಕ್ ಮೂರು ನಾಲ್ಕು ಜನ ಮಕ್ಕಳು, ಒಬ್ಬಳು ಇಲ್ಲ, ನಾಲ್ಕೈದು ಜನ ಮಕ್ಕಳು ಒಟ್ಟು ಒಟ್ಟು ಸೇರಿ ದೀಪಾವಳಿ ಆಚರಣೆ ಮಾಡ್ತಿದ್ದಾರೆ. ತುಂಬ ಖುಷಿಯಾಯಿತು ಮಕ್ಕಳ ಜೊತೆ ನಾವು ಕೂಡ ದೀಪಾವಳಿ ಆಚರಣೆ. ಇದು ದೀಪಾವಳಿಗೆ ಮುಂಚಿದ್ದು ವಿಡಿಯೋ, ದೀಪಾವಳಿದು ವಿಡಿಯೋ ಇನ್ನೂ ಬರಬೇಕು. ಎಲ್ಲನೂ ಹಾಕ್ಲಿಕ್ಕೆ ಆಗಲಿಲ್ಲ, ಅದಕ್ಕೆ ಇದನ್ನೇ ಹಾಕಿದೆ ಫಸ್ಟು. ಇಲ್ಲಿ ನೋಡಿ ಇವರು, ಅವು ಅದು ಹುಡುಗಿಗೆ ನನ್ನ ಮಗಳು ಚಿಕ್ಕ ಮಗನೇ ಏಜ್ ಅಂತ ಅಂತಾರೆ, ಹೌದಾ ಅಂತ ಗೊತ್ತಿಲ್ಲ. ಇಲ್ಲಿ ನೋಡಿ ಮರುದಿನ ಮರುದಿನ ನಾಟಿ ಕೋಳಿ ಸಾರು ರೆಡಿ ಮಾಡ್ತಿದ್ದೀನಿ ನೋಡಿ. ನಾಟಿ ಕೋಳಿ ಸಾರು ರೆಡಿ ಮಾಡಿದೆ, ರೊಟ್ಟಿ ಇದೆ, ಕೋಳಿ ರೊಟ್ಟಿ ಮಾಡುವ ಅಂತ. ಇಲ್ಲಿ ಮಟನ್ಗೆ ರೆಡಿ ಮಾಡ್ತಿದ್ದಾಳೆ, ಅದು ನನ್ನ ಫ್ರೆಂಡ್ ಮಾಡ್ತಾಳೆ, ಅವಳು ಮತ್ತು ಅವಳ ಹಸ್ಬೆಂಡ್, ನಾನು ತಿನ್ನಲ್ಲ ಅದಕ್ಕೆ. ಇಲ್ಲಿ ನೋಡಿ ಮಟನ್ ತಂದು ಇಟ್ಟು ಹೋಗಿದ್ದಾರೆ ನನ್ನ ಯಜಮಾನರು. ಅವರಿಗೆ ಟೈಮ್ ಇಲ್ಲದ ಕಾರಣ ತುಂಬ ಕಷ್ಟ ತುಂಬ ಕಷ್ಟ. ನಾನು ನಾಟಿ ಕೋಳಿ ಸಾರು ಮಾಡಿದೆ. ಮಟನ್ ಮಾಡಲಿಕ್ಕೆ ನಂಗೆ ಬರೋದು ಇಲ್ಲ, ಆದರೆ ಮತ್ತು ನಾನು ತಿನ್ನೋದು ಇಲ್ಲ, ನನಗೆ ಅದು ಸರಿ ಹೊಂದಲ್ಲ. ಮಾಡಿದರೂ ಊಟ ಮಾಡಲಿಕ್ಕೆ ಒಂಥರ ಬೇಡ ಬೇಡ ಅನಿಸುತ್ತೆ. ಇಲ್ಲಿ ನೋಡಿ ಮಟನ್ ಚಿಕನ್ ಮರುದಿನದ ಬ್ಲಾಗ್ ಇದು. ಚಿಕನ್ ಚಿಕನ್ ರೆಡಿ ಆಯಿತು ನಂದು. ಅವರಂದರು ನಾವು ಮಟನ್ ಮಾಡ್ತೀವಿ ಅಂದರು. ಮಟನ್ ಅವರೇ ಮಾಡಲಿಕ್ಕೆ ಬಿಟ್ಟೆ, ಎಲ್ಲ ಹಾಕಿ ಫ್ರೈ ಮಾಡ್ತಿದ್ದಾರೆ, ಇವರೇ ಇಬ್ಬರು ಮಾಡೋದು. ನಾನು ಅದರ ಇದಕ್ಕೆ ಹೋಗಿಲ್ಲ ನೋಡಿ. ಅವರ ಹತ್ರ ಗಂಡ ಹೆಂಡತಿ ಇಬ್ಬರು, ಒಬ್ಬ ಗಂಡ ಈರುಳ್ಳಿ ಕೊಚ್ಚೋದು, ಹೆಂಡತಿ ಮಟನ್ ಮಾಡೋದು, ಇದು ಇಬ್ಬರು ಮಾಡ್ತಾ ಇರೋದು. ಇದು ನಮ್ಗೆ ತುಂಬ ಖುಷಿ ಆಯಿತು, ತುಂಬ ಅಂದರೆ ತುಂಬ ಅಂದರೆ ಅಷ್ಟು ಖುಷಿ. ಯಾಕಂದರೆ ಯಾರೂ ಬರುವುದಿಲ್ಲ ನಮ್ಮ ಮನೆಯಲ್ಲಿ, ಯಾರೂ ಇಲ್ಲ, ಬಂದವರೇ ನಮ್ಮ ದೇವ್ರ ಥರ ನಮಗೆ. ಹಾಗೆ ತುಂಬ ಖುಷಿ. ಫ್ಯಾಮಿಲಿ ಅಂತ ಯಾರೂ ಬರುವುದಿಲ್ಲ, ಬಂದರೆ ಬಾವಾಜಿ ಒಬ್ಬರು ಬರ್ತಾರೆ, ಮತ್ತು ಯಾರು ಬರ್ತಾರೆ ಅಲ್ವಾ? ನಮಗೆ ಬಂದರೆ ಅವರೇ ದೇವರು, ದೇವ್ರ ಥರ ನಾವು ಟ್ರೀಟ್ ಮಾಡ್ತೀವಿ. ಯಾಕಂದರೆ ನಮಗೆ ತುಂಬ ಖುಷಿ ಅವರು ಬಂದರೆ. ಯಾರು ಕೂಡ ನಮ್ಮ ಮನೆಗೆ ಬಂದವರಿಗೆ ನನಗೆ ಏನು ಕಮ್ಮಿ ಮಾಡಬಾರ್ದು ತಿನ್ನಲಿಕ್ಕೆ ಎಲ್ಲ ಅದಕ್ಕೆ ಅಂತ ತುಂಬ. ಅಂದರೆ ಇಲ್ಲಿ ನೋಡಿ ಮಟನ್ಗೆ ಇಡ್ತಾರೆ, ಇಟ್ಟಿದ್ದಾರೆ ಮಟನ್. ನಾನು ತೋರಿಸಲ್ಲ ರೆಸಿಪಿ, ರೆಸಿಪಿ ತೋರಿಸ್ಲಿಕ್ಕೆ ಹೋಗಲ್ಲ. ಇಲ್ಲಿ ಅವರು ಕಟ್ ಮಾಡಿ ಎಲ್ಲ ರೆಡಿ ಮಾಡಿ ಕೊಡಲಿಕ್ಕೆ ಯಜಮಾನ್ರು ಅವ್ರದ್ದು ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ನಾನು ರೆಸಿಪಿ ಏನು ತೋರಿಸಿಲ್ಲ, ಯಾಕಂದರೆ ತೋರಿಸೋದಕ್ಕೆ ಸ್ವಲ್ಪ ಸ್ವಲ್ಪ. ಇಲ್ಲಿ ನೋಡಿ ಬೆಂಡೆಕಾಯಿ ಫ್ರೈ ಕೂಡ ಮಾಡ್ತಿದ್ದಾಳೆ ನನ್ನ ಬಾವಾಜಿ ಮಗಳು. ಚಿಕ ಮಟನ್ ರೆಡಿ ಆಯಿತು ನೋಡಿ, ಕುಕ್ಕರಲ್ಲಿ ಮಾಡಿದರು. ಇಲ್ಲಿ ಚಿಕನು ಕೂಡ ರೆಡಿ ಇದೆ. ಇಲ್ಲಿ ನೋಡಿ ಚಿಕನು, ಮಟನು ಮತ್ತು ಪನ್ನೀರ್ ಗ್ರೇವಿ ಉಂಟು, ದಾಲ್ ಉಂಟು, ಎಗ್ ಮಸಾಲ ಮಾಡಿದ್ದೀನಿ ಮಾರ್ನಿಂಗ್ ನನ್ನ ಹಸ್ಬೆಂಡಿಗೆ ಟಿಫಿನ್ ತಗೊಂಡು ಹೋಗ್ಲಿಕ್ಕಿತ್ತು. ಅದಕ್ಕೆ ಪಾಪ ನಮಗೂ ಕೂಡ ಬೇಜಾರಾಗುತ್ತೆ ಅವರಿಗೆ ನಾನು ಇಲ್ಲದಿದ್ದರೆ. ಅದಕ್ಕೆ ಇಲ್ಲಿ ಬೆಂಡೆ ಫ್ರೈ ಮಾಡ್ತಾಳಂತೆ, ಮಾಡಲಿ ಅಂತ ಬಿಟ್ಬಿಟ್ಟೆ. ನನ್ನ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಆದಷ್ಟು ತೋರಿಸಲಿಕ್ಕೆ ಪ್ರಯತ್ನ ಪಟ್ಟಿದ್ದೇನೆ, ಹೆಚ್ಚಾಗಿ ತೋರಿಸಲಿಕ್ಕೆ ಆಗಲಿಲ್ಲ ನನಗೆ, ಯಾಕಂದರೆ ತುಂಬ ಕಷ್ಟ ಆಗ ಆಗ್ತಿತ್ತು, ವಿಡಿಯೋ ಮಾಡಲಿಕ್ಕೆ ನೆನಪು ಬರ್ತಿರಲಿಲ್ಲ ತುಂಬ. ಮರುದಿನ ಕೂಡ ಫಿಶ್ ಫ್ರೈ ಎಲ್ಲ ಮಾಡಿದ್ವಿ. ಮರುದಿನ ಮಧ್ಯಾಹ್ನ ಅವರು ರಿಟರ್ನ್ ಹೋದರು, ಅವರನ್ನು ಕಳಿಸಿಕೊಟ್ಟೆ ನಾನು, ಬಂದೆ ಕಳಿಸಿಕೊಟ್ಟು ಇವಾಗಷ್ಟೇ ಹೋದದ್ದಷ್ಟು ಅವರು. ತುಂಬ ಖುಷಿ ಆಯಿತು. ಮನೆಗೆ ಬರುವಾಗ ಯಾರೂ ಇಲ್ಲ, ತುಂಬ ಬೇಜಾರು ಅಂದರೆ ಬೇಜಾರು. ನನ್ನ ಈ ವಿಡಿಯೋ ಸಣ್ಣದಾದ ಒಂದು ವಿಡಿಯೋವನ್ನು ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಆ್ಯಂಡ್ ಶೇರ್ ಮಾಡೋದನ್ನು ಖಂಡಿತ ಮರಿಬೇಡಿ. ಹಾಗೆ ಬೆಲ್ ಬಟನನ್ನು ಒತ್ತಿ, ಹಾಗೆಯೇ ಹೈಪ್ ಕೊಡೋದನ್ನು ಮರಿಬೇಡಿ. ಎಲ್ಲರೂ ಪೂರ್ತಿ ವಿಡಿಯೋವನ್ನು ನೋಡಿ, ಪೂರ್ತಿ ವಿಡಿಯೋ ನೋಡಿ ಕಮೆಂಟ್ ಹಾಕಿ. ನಾನು ಕೂಡ ನಿಮ್ಮ ಪೂರ್ತಿ ವಿಡಿಯೋವನ್ನು ನೋಡಿ ಕಮೆಂಟ್ ಹಾಕ್ತೀನಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ, ಲೈಕ್ ಶೇರ್ ಆದಷ್ಟು ಶೇರ್ ಮಾಡಿ. ನನ್ನ ಮಗ ಇದ್ದಾನೆ ನೋಡಿ ಅಲ್ಲಿ, ಆದಷ್ಟು ಆದಷ್ಟು ಶೇರ್ ಮಾಡಿ. ಮಕ್ಕಳಿಗೆ ತುಂಬ ಬೇಜಾರಾಯಿತು, ತುಂಬ ಅಂದರೆ ತುಂಬ ಬೇಜಾರಾಯಿತು. ಪ್ಲೀಸ್ ಎಲ್ಲರೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಎಲ್ಲರೂ. ಎಲ್ಲರಿಗೂ ನನ್ನದು ಒಂದೇ ರಿಸ್ ರಿಕ್ವೆಸ್ಟು ನಿಮಗೆ. ಅಲ್ಲಿ ತನಕ bye bye, take care, bye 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 bye.